ಮನಃಶುದ್ಧಿಗಾಗಿ ಸತ್ಸಂಗ ಆಧ್ಯಾತ್ಮ ಅಗತ್ಯ. ಬೆಡಕಿಹಾಳದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಶಿವಪ್ರಸಾದ ಶ್ರೀಗಳಿಂದ ಜ್ಞಾನದಾಸೋಹ. ಹೌದು, 21ನೆಯ ಶತಮಾನದತ್ತ ಹೆಜ್ಜೆ ಹಾಕುತ್ತಿರುವ ಮಾನವ ಕುಲಕ್ಕಿಂದು ಕೇವಲ ಹಣ ಹಣವೆಂದು ಹೆಣಗಾಡುತ್ತಿರುವ ಸರ್ವ ಸಮಾಜದ ಜನತೆಗೆ ಮನಃಶುದ್ಧಿಗಾಗಿ, ನೆಮ್ಮದಿಗಾಗಿ ಸತ್ಸಂಗ ಆಧ್ಯಾತ್ಮದ ಜ್ಞಾನದಾಸೋಹ ಅಗತ್ಯ ಎಂದು ವಿಜಯಪುರ ಜ್ಞಾನಯೋಗಾಶ್ರಮದ ಪರಮಪೂಜ್ಯ ಶಿವಪ್ರಸಾದ ಮಹಾಸ್ವಾಮಿಗಳು ಕಿವಿ ಮಾತು ಹೇಳಿದರು. ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಬಸವೇಶ್ವರ ಯುವಕ ಮಂಡಳ ಹಾಗೂ ಸಮಸ್ತ ಲಿಂಗಾಯತ ಸಮುದಾಯದ ಸಂಯುಕ್ತ ಆಶ್ರಯದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಹಮ್ಮಿಕೊಂಡ ಪ್ರವಚನ ಕಾರ್ಯಕ್ರಮದಲ್ಲಿ ಪೂಜ್ಯರು ಜ್ಞಾನದಾಸೋಹ ನೀಡಿದರು. ಗ್ರಾಮದ ಸಿದ್ದೇಶ್ವರ ಮಂದಿರದ ಕಲ್ಯಾಣ ಮಂಟಪದಲ್ಲಿ ಏರ್ಪಟ್ಟ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಮಂಡಳದ ಕಾರ್ಯಕರ್ತರಿಂದ ಹಾಗೂ ಸದ್ಭಕ್ತರಿಂದ ಪೂಜ್ಯರಿಗೆ ಮಾಲಾರ್ಪಣೆ ಮಾಡಿ ಕಲ್ಯಾಣ ಮಂಟಪಕ್ಕೆ ಸ್ವಾಗತಿಸಲಾಯಿತು. ನಿರಂತರ 2 ದಿನಗಳವರೆಗೆ ನಡೆದ ಪ್ರವಚನ ಕಾರ್ಯಕ್ರಮದಲ್ಲಿ ಶ್ರೀಗಳಿಂದ ಗ್ರಾಮದ ಸಾವಿರಾರು ಭಕ್ತರು ಜ್ಞಾನ ದಾಸೋಹ ಪಡೆದು ಪುನೀತರಾದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಬಸವೇಶ್ವರ ಯುವಕ ಮಂಡಳದ ಸದಸ್ಯರು, ಗ್ರಾಮದ ಲಿಂಗಾಯತ ಸಮಾಜದ ಪ್ರಮುಖರು, ಗ್ರಾಮಸ್ಥರು ವಿಶೇಷ ಶ್ರಮ ವಹಿಸಿದ್ರು. ಪ್ರವಚನ ಕಾರ್ಯಕ್ರಮದಲ್ಲಿ ಬೆಡಕಿಹಾಳ್ ಮತ್ತು ಶಮನೆವಾಡಿ ಸೇರಿದಂತೆ ತೋಟಪಟ್ಟಿಯಲ್ಲಿನ ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ಪ್ರವಚನ ಕಾರ್ಯಕ್ರಮದ ನಂತರ ಭಕ್ತಾದಿಗಳಿಗಾಗಿ ಜ್ಞಾನ ದಾಸೋಹದ ಜೊತೆಗೆ ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ಆಸ್ತಿಗೆ ಏನು ಕೊರತೆ ಇಲ್ಲ, ಅಧಿಕಾರಕ್ಕೂ ಏನು ಕೊರತೆ ಇಲ್ಲ, ಎಲ್ಲವೂ ತುಂಬ್ಯಾವ ಮನೆಯೊಳಗೆ. ಆದ್ರ ಮನುಷ್ಯ ಇನ್ನೂ ದುಃಖಿನದ, ಇನ್ನೂ ದುಃಖಿನದ. ಒಂದು ಸಣ್ಣ ಘಟನೆ ಹೇಳ್ತಾರ ಅವರು. ವಿಹಾಯ ಕಾಮಾನ್ ಯಹ ಸರ್ವಾನ್, ಯಹ ಸರ್ವಾನ್ ಕಾಮಾನ್ ವಿಹಾಯ. ಯಾವಾಗ ವ್ಯಕ್ತಿ ಮನುಷ್ಯ ಈ ಕಾಮನೆಗಳನ್ನ ದಾಟ್ತಾನಲ್ಲ, ಅವಾಗ ಮಾತ್ರ ಸುಖಿ ಆಗ್ತಾನ. ಇರದೇ ಇದ್ರ ಮನುಷ್ಯ 100 ವರ್ಷ ಬದುಕದ, 100 ವರ್ಷ ಬದುಕಿದ್ರು ಸಹ ಸರಿ ಮನುಷ್ಯ ದುಃಖಿಯಾಗೇ ಬದುಕ್ತಾನ. ಒಂದ್ಸರಿ ಹಿಂಗಾಗಿರ್ತದೆ. ಈಗ ನೋಡ್ರಿ, ಕಾಲಮಾನ ಬಹಳಷ್ಟು ಬದಲಾಗಿದೆ. ಯಾಕ? ನಮ್ಮ ಸಂಬಂಧಿಕರೆಲ್ಲಾರ, ಮಕ್ಕಳದಾರ, ಮೊಮ್ಮಕ್ಕಳದಾರ, ಎಲ್ಲರೂ ಅದಾರ. ಆದ್ರ ವಯಸ್ಸಾದಂತವ್ರನ್ನ ನೋಡ್ಕೊಳ್ಳದೆ ಕಡಿಮೆ ಆಗಿ ಹೊಂಟಾರ. ಹಾಗಿಲ್ರಿ? ಅವ್ರ ಹತ್ತಿರ ಇರುವಂತ ಸಂಪತ್ತನ್ನ ಮಾತ್ರ ಅಪೇಕ್ಷೆ ಪಡ್ತೀವಿ, ಆಸೆ ಪಡ್ತೀವಿ. ಆದ್ರ ಅವ್ರನ್ನ ನೋಡ್ಕೊಳಕ್ ಮಾತ್ರ ಹಿಂಜರಿತೀವಿ ನಾವು. ಸೇವಾ ಅಂದ್ರನ ದುಃಖ ಆಗ್ತದ ನಮ್ಗೆ.
ಮನುಷ್ಯನ ಮನಸ್ಸು ಎಷ್ಟು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.